ಇವತ್ತೊಂದು ಬಂಗುಡೆ ಮೀನು ಅಡುಗೆ ಮಾಡುವ. ಇದರಲ್ಲಿ 1 ಕೆಜಿ ಬಂಗುಡೆ ಉಂಟು. ಇದನ್ನು ಕ್ಲೀನ್ ಮಾಡಿ ತಂದದ್ದು ನಾವು. ದೊಡ್ಡ ಬಂಗುಡೆ ನೋಡಿ, ಈ ರೀತಿ ಉಂಟು. ಇದನ್ನೀಗ ತುಂಡು ಮಾಡುವ. ಕ್ಲೀನ್ ಮಾಡಿ ಅಲ್ಲೇ ತಂದದ್ದು, ಮತ್ತೆ ನೀರು ಹಾಕಿ ಮಾತ್ರ ಇಲ್ಲಿ ಕ್ಲೀನ್ ಮಾಡಿದ್ದು ನಾನು. ಎರಡು ಬಂಗುಡೆ ರೆಸಿಪಿ ಮಾತ್ರ ಮಾಡೋದು. ಇದು ತಲೆಯನ್ನು ಫಸ್ಟಿಗೆ ತೆಗೆಯುವ. ನಾವು ತುಂಡು ಮಾಡಿದರೆ ನಮ್ಮ ಕತ್ತಿಯಲ್ಲಿ ಕೂಡ ಶಾರ್ಪ್ ಇಲ್ಲದೆ ಕಟ್ ಮಾಡಲಿಕ್ಕೆ ಆಗುದಿಲ್ಲ ನೋಡಿ. ಇದು ಅಲ್ಲಿ ಅದೇ ಕರೆಕ್ಟಾಗಿ ತುಂಡು ಮಾಡಿ ಕೊಡ್ತಾರೆ ಈ ರೀತಿ. ಮೀನೆಲ್ಲ ಕ್ಲೀನ್ ಮಾಡಿ ತುಂಡು ಮಾಡಿ ತಂದದ್ದು ನೋಡಿ, ಈ ರೀತಿ ತುಂಡು ಮಾಡಿದ್ದೇನೆ. ಬಾಲ ಮತ್ತು ತಲೆ ಭಾಗ ತಗೊಳ್ಳಿಲ್ಲ, ಮಧ್ಯ ಭಾಗ ಮಾತ್ರ ಹಾಕಿದ್ದು. ಪೆಪ್ಪರ್ ಫ್ರೈ ಮಾಡುವ ನೋಡಿ. ಪೆಪ್ಪರ್ ಅಂತ ಕೊಡಿದ್ದೇನೆ, ಕರಿಮೆಣಸನ್ನು ಒಂದು 3 ಚಮಚದಷ್ಟು ಸ್ವಲ್ಪ ಹುರಿದು ತಂದದ್ದು ನೋಡಿ, ಈ ರೀತಿ ಉಂಟು. ಇದನ್ನೀಗ ಹುಡಿ ಮಾಡುವ. ಈ ರೀತಿ ಗುದ್ದಿ ಕೂಡ ಹುಡಿ ಮಾಡ್ಬೋದು, ಇಲ್ಲಾಂದ್ರೆ ಮಿಕ್ಸಿಯಲ್ಲಿ ಕೂಡ ಹುಡಿ ಮಾಡ್ಬೋದು. ಇಡೀ ಕರಿಮೆಣಸು ಇಲ್ಲ ಇದ್ರೆ ಹುಡಿಯನ್ನು ಕೂಡ ಹಾಕ್ಬೋದು. ಕರಿಮೆಣಸು ಹುಡಿ ಇದ್ರೆ ಅದು ಕೂಡ ಆಗ್ತದೆ. ಇಲ್ಲಿ ಪೆಪ್ಪರ್ ಇತ್ತು, ಹಾಗೆ ನಾನು ಇದನ್ನೇ ಹುಡಿ ಮಾಡಿ ಹಾಕುವ ಅಂತ. ಚಂದ ಮಾಡಿ ಹುಡಿ ಆಯಿತು. ಸ್ವಲ್ಪ ಹುರ್ಕೊಂಡ್ರೆ ಬೇಗ ಹುಡಿ ಆಗ್ತದೆ ಪೆಪ್ಪರ್. ನೋಡಿ, ಈ ರೀತಿ ಒಂದು ಪಾತ್ರೆಗೆ ಹಾಕುವ. ಒಂದು ಅರ್ಧ ಚಮಚದಷ್ಟು ಅರಶಿನ ಹುಡಿ ಹಾಕುವ. ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಧ ನಿಂಬೆ ರಸ. ಇದರ ಬದಲು ಹುಣಸೆ ಹಣ್ಣಿನ ರಸ ಕೂಡ ಹಾಕ್ಬೋದು. ಈ ಚಂದ ಮಾಡಿ ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಹಾಕುವ. ಅಂದರೆ ಸ್ವಲ್ಪ ಮಸಾಲೆ ಇರೋದು, ಆದರೂ ಕೂಡ ಖಾರ ಉಂಟಿದು. ಈ ಮೀನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯ್ತು. ಈಗ ಮತ್ತೆ ಎಂತ ಹಾಕೋದು ಬೇಡ, ಇಷ್ಟೇ ಸಾಕಾಗ್ತದೆ. ಇದು ಜಾಸ್ತಿ ಆಗಲು ಎಷ್ಟು ಮಸಾಲೆ ಸಾಕು, ಯಾಕಂದ್ರೆ ಅದು ಖಾರ ಉಂಟು. ದೋಸೆ ಕಾವಲಿ ಇದು, ನಿಮಗೆ ಬೇರೆ ತವ ಕೂಡ ತಗೊಳ್ಬೋದು. ಒಂದು 3 ಚಮಚ ತೆಂಗಿನ ಎಣ್ಣೆ ಹಾಕುವ. ಎಣ್ಣೆ ಕೂಡ ಬಿಸಿ ಆಯಿತು. ಈಗ ಒಂದು ಮೀನನ್ನು ಹಾಕುವ. ಎಲ್ಲ ಮೀನನ್ನು ಒಮ್ಮೆಲೆ ಹಾಕ್ತೇನೆ, ಜಾಗ ಉಂಟಲ್ಲ ಹಾಗೆ. ಒಂದು ಸೈಡ್ ಫ್ರೈ ಆದಮೇಲೆ ಸ್ವಲ್ಪ ಮಗುಚಿ ಹಾಕುವ, ಮತ್ತೆ ಆಚೆ ಈಚೆ ಮಾಡಿ ಫ್ರೈ ಮಾಡಿದರೆ ಆಯಿತು. ಒಂದು ಈ ರೀತಿ ಮಗುಚಿ ಹಾಕುವ.
ನಾಲ್ಕು ಸೈಡ್ ಚಂದ ಮಾಡಿ ಫ್ರೈ ಮಾಡಿದ್ದೇನೆ. ಮತ್ತೆ ಇದರಲ್ಲಿ ಉಂಟು ಈ ಕಬ್ಬಿಣದ ಕವರಲ್ಲಿ ಎಲ್ಲ ಆಚೆ ಈಚೆ ಮಸಾಲೆ ಹೋಗ್ತದೆ, ಅಂದರೆ ಅದು ಕಬ್ಬಿಣದಲ್ಲ ಹಾಗೆ. ನೋಡಿ ಇಲ್ಲಿ ಸ್ವಲ್ಪ ಹೌದದು, ಕೆಲವೊಂದೆಂತ ಆಗುದಿಲ್ಲ, ಎಣ್ಣೆ ಸ್ವಲ್ಪ ಕಡಿಮೆ ಆದರೆ ಹಾಗೆ ಆಗ್ತದೆ. ಬಂಗುಡೆ ಮೀನು ಫ್ರೈ ರೆಡಿ ಆಯಿತು. ಫ್ರೈ ಅಂದರೆ ಪೆಪ್ಪರ್ ಫ್ರೈ. ನೋಡಿ, ಯಾವ ಮೀನಲ್ಲಿ ಕೂಡ ನಿಮಗೆ ಈ ರೀತಿ ಮಾಡ್ಬೋದು. ಮಸಾಲ ಕಡಿಮೆ ಹಾಕಿ ನಿಮಗೆ ಕೂಡ ಒಮ್ಮೆ ಮಾಡಿ ನೋಡ್ಬೋದು.